ಪ್ರೀತಿ ಜೊತೆಯಲ್ಲಿ ನಡೆದಿದೆ ದಿನ ಬಯಸಿ ಬಯಸಿ. ಸಿಹಿ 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 ಮಾತು ಸಿಹಿ ಸಿಹಿ ನುಡಿದಿದೆ ಮನ ಹರಸಿ ಹರಸಿ. ಹೀಗೆ ಸಾಗಲಿ ನಮ್ಮಿ ಪಯಣ ಆಡಿನಲ್ಲಿಯುವ ಸಸರಿರಿ ಗಗ ಮಾಮ ಊಹ ಹೂವ ಹೂವ ಜೊತೆ ಜೊತೆಯಲ್ಲಿ ಪ್ರೀತಿ ಜ ಹಾಯ್ ಅಶ್ವತ್ಥಾಮ, ನಮಸ್ತೆ. ಲೈಕ್ ಕೊಟ್ರ? Thank you, thank you, thank you. ಹೇಗಿದ್ದೀರಾ ಅಶ್ವತ್ಥಾಮ? ಸುಮಾರು ಟೈಮ್ ಆಯ್ತಲ್ಲ ನೋಡಿದೆ. ಬನ್ನಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಒಬ್ರಿಗೊಬ್ರು ಸಬ್ಸ್ಕ್ರೈಬ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಗಿಫ್ಟ್ ಕೊಡಿ. Thank you, super ಅಂತಿದ್ದಾರೆ ಅಶ್ವತ್ಥಾಮ ಅವರೇ. Thank you, thank you. ಮಿನ್ನ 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 ಏನಾದರೂ ಚೆನ್ನ ಕರಗದು ಈ ಪ್ರೇಮ, ಹರಡೋ ಹಕ್ಕಿಯ ಆಸೆ ನೋಡಿ, ತೇಲಾಡೋ ಪ್ರೀತಿಯ ಆಚೆ ನೋಡಿ, ತರರರ ತರಾರ ತರ ತರರರರ ಹೋ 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 ಹೋ. ಜೊತೆ ಜೊತೆಯಲ್ಲಿ ಪ್ರೀತಿ ಜೊತೆಯಲ್ಲಿ ನಡೆದಿದೆ ದಿನ ಬಯಸಿ ಬಯಸಿ. ಮತ್ತೆ ಅಶ್ವತ್ಥಾಮ ಅವರೇ, ಹೇಗಿದ್ದೀರಾ? ಊಟ ಊಟಕ್ಕೆ ಎಂತ ಸ್ಪೆಷಲ್ ಈಗ? ಎಲ್ಲಿದ್ದೀರಾ? ನಿಮ್ಮ ಕತೆ ಎಂತ ಸ್ವಲ್ಪ ಹೇಳಿ. ಹೈಡಲ್ಲಿ ಯಾರ್ಯಾರು ಇದ್ದೀರಿ ಪ್ಲೀಸ್ ದಯವಿಟ್ಟು ಬನ್ನಿ. ಇಬ್ಬರು ಲೈಕ್ ಕೊಟ್ಟರು, ಇನ್ನೊಬ್ರು ಬಂದರು. ಯಾರದು? ಯಾರು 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 ಅದು? ಯಾರು ಯಾರು ಹೇಳಿ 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 ಹೇಳಿ. ಇನ್ನೊಂದು ಲೈಕ್ ಹೇಳಿ ಹೇಳಿ. ಊಟ ಮಾಡ್ತಾ ಇದ್ದೀರಾ? ಮದುವೆ ಊಟ ಮಾಡ್ತಿದ್ದೀರಾ ಅಶ್ವತ್ಥಾಮ ಅವರೇ? ನಿಮ್ಮ ದಿನಗಳು ಸದಾ ಮದುವೆ ಊಟದಂತೆ ರುಚಿಯಾಗಿರ್ಲಿ ಆಯ್ತಾ ಅಶ್ವತ್ಥಾಮ. ಓ ಸಲ್ಮಾ ಅಲೆ ಅಲೆ ಹಾಯ್, ಲೈಕ್ ಡನ್, ನಂದು ಲೈವ್ ಆನ್ ಇದೆ bye. Okay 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 Salma, okay okay. Ashwatthama ಅವ್ರಿಗೆ ನಾನು ಇದು ಬ್ಲೂ ನಿಮ್ಮದು ಹೋಗ್ದಿ ಯಾವಾಗ ಮಾರ್ರೆ? ಎಸ್, ಸದಾಕಾಲ ಹಾಗೆಯೇ ರುಚಿ ರುಚಿಯಾಗಿರಲಿ ನಿಮ್ಮ ದಿನಗಳು. ಅಶೋಕ್ ನಿಡೀಲು ನಮಸ್ಕಾರ, ಒಂದು ಸಾಂಗ್ ಪ್ಲೀಸ್. ಹೇಳ್ತೀನಿ ಹೇಳ್ತೀನಿ, ಒನ್ ಮಿನಿಟ್, ಒಂದು ಸ್ವಲ್ಪ.
ಶ್ರೀವರ ಕೆ ಬಿ ಅವರು ಬಂದರು. ಹೇರ್ ಸ್ಟೈಲ್ ಸೂಪರ್ ಅಂತಿದ್ದಾರೆ. Thank you, thank you Srivara. ಒಂದು ನಿಮಿಷ ಬಂದೆ. ಅವರ ಲೈವ್ ಆನ್ ಇದೆ ಅಲ್ವಾ? ಅವರು ಇಲ್ಲಿ ಬಂದು ಹೇಗೆ ಸಪೋರ್ಟ್ ಮಾಡ್ತಾರೆ? ನನಗೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಯಿತು. ಅಂದರೆ ಈಗ ಲೈವ್ ಇದೆ, ಹೋಗ್ತೀನಿ ಅಂತೇಳಿ ಹೋದ ಅಂತ ಅವರು. ಈಗ ಒಂದು ಲೈವ್ ಇದೆ, ಹೋಗ್ತೀನಿ ಅಂತ ಹೇಳಿ ಹೋದ್ರು ಅವರು. ಅಥವಾ ಬೇರೆ ಮೊಬೈಲಲ್ಲಿ ಅವರು ಲೈವ್ ಮಾಡ್ತಾರೆ ಅನ್ಸುತ್ತೆ. ಹೇಗೆ ಅವರು ಯಾಕೆ ಹಂಗೆ ಮಾಡಿದ್ರು, ಹೇಗೆ ಹೇಳಿದ್ರು ಗೊತ್ತಿಲ್ಲ. ನೆಕ್ಸ್ಟ್ ಈಗ ಲೈವ್ ಆನ್ ಇದೆ, ಬರ್ತೀನಿ ಅಂತ. ಅದು ಹೆಂಗೆ ಅದು ಲೈವ್ ಆನ್ ಇಡ್ತೀನಿ ಅಂತೇಳಿ ಬಿಟ್ಟು ಹೋದ್ರ ಅಂತ ಅವರು. ನೆಕ್ಸ್ಟ್ ಈಗ ಲೈವ್ ಆನ್ ಇದೆ, ಹೋಗ್ತೀನಿ ಅಂತೇಳಿ. <laughs> ಲೈವ್ ಆನ್ ಇದೆಯಾ? ಅದು ಹೆ- ಅದು ಹೆಂಗಪ್ಪ ಬಂದ್ರು ಅವರು? ಹಾಂ, ಅದು ಇವಾಗ ನೋಟಿಫಿಕೇಶನ್ ಬರುತ್ತಲ್ವಾ, ಹೀಗೆ ಜಸ್ಟ್ ಬ್ಯಾಕ್ ಬಂದಾಗ ಅದು ಅಲ್ಲಿ ಲೈವ್ ಅಲ್ಲೇ ಆನ್ ಇರುತ್ತೆ, ರೀಕನೆಕ್ಟಿಂಗ್ ಅಂತ ಅಲ್ಲೇ ಇರುತ್ತೆ. ಆಮೇಲೆ ನೋಟಿಫಿಕೇಶನ್ ಮುಖಾಂತರ ನಮ್ಮ ಲೈವಿಗೆ ಬರ್ತಾರೆ. ಬಂದು ಹೋದಾಗ ಮತ್ತೆ ಅದು ವಾಪಸ್ ಲೈವ್ ಆನ್ ಆಗುತ್ತೆ ಅವರದ್ದು. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು. ಓ, ಎಂಥ ಮಾತಾಡಿದೆ ಇಂದು ನೀ, ಎಂಥ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀನೇ ಹೇಳಿದೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು. ಅಶೋಕ್ ನಡೀಲ್ ಅವರೇ, ನಿಮಗೋಸ್ಕರ ಹಾಡು ಹೇಳ್ದೆ. ಮತ್ತೆ ಮಳೆ ಎಲ್ಲ ಇದೆಯಾ? ಮಳೆ ಬರುತ್ತೆ ಅಂತಂದಿದ್ರು. ಒಂದು ತಾಸಾಯ್ತು. ಅವರು ಲೈವ್ ಆನ್ ಮಾಡಿ ಸೀದಾ ಈ ಕಡೆ ಬಂದ್ರ ಅಂತ ಪಾಪ.
ಮತ್ತೆ ಮಳೆ ಇದೆಯಾ ಅಶ್ವತ್ಥಾಮ ಆ ಕಡೆ? ಶ್ರೀವರ್ ಅವರೇ, ನೋಡಿ ಇಲ್ಲಿ ಅಶ್ವತ್ಥಾಮ ಇದ್ದಾರೆ, ಅವರಿಗೊಂದು ಇದು ಕೊಡಿ, ಸಪೋರ್ಟ ಕೊಡಿ. ಅದು ಹೇಗೆ ಸಾಧ್ಯ? ಅದೇ ಈಗ ಲೈವ್ ಇದ್ರೆ ಇಲ್ಲಿ ಬ್ಯಾಕ್ ಅನ್ನೋ ಬಟನ್ ಇರುತ್ತಲ್ಲ ಮೊಬೈಲಲ್ಲಿ, ಅದನ್ನು ಬ್ಯಾಕ್ ಕೊಡೋದು. ಆಮೇಲೆ ನೆಕ್ಸ್ಟ್ ನೋಟಿಫಿಕೇಶನ್ ಅಲ್ಲಿ ಬರುತ್ತಲ್ವ, "is in live" ಅಂತೇಳಿ, ಆ ಮುಖಾಂತರ ಬಂದಾಗ ಇಲ್ಲಿಗೆ ಬರುತ್ತೆ. ನಮ್ ನಾವು ಲೈವ್ ಮಾಡಿದ ಜಾಗಕ್ಕೆ ಬರ್ತಾರೆ ಅವರು. ಆಮೇಲೆ ಬ್ಯಾಕ್ ಹೋದಾಗ ಆವಾಗ ಅಲ್ಲಿ ರೀಕನೆಕ್ಟಿಂಗ್ ಅಂತ ಆಗ್ತಾ ಇರ್ತದೆ. ಕೂಡಲೇ ನಮ್ಮ ಅಕೌಂಟಿಗೆ ಹೋದಾಗ ಮತ್ತೆ ವಾಪಸ್ ಲೈವ್ ಆನ್ ಆಗ್ತದೆ. ಹಾಗೆ ಆ ಥರ. ನನಗೆ ಗೊತ್ತು, ಬೇರೆ ಏನಾದರೂ ಟ್ರಿಕ್ಸ್ ಇದೆಯಾ ಅಂತ ಕೇಳಿದೆ ಅಷ್ಟೇ. ಬೇರೆ ನನಗೆ ಇಷ್ಟೇ ಬ್ರದರ್ ಗೊತ್ತಿರೋದು. ಅಶ್ವತ್ಥಾಮ ಅವರೇ, ನನಗೆ ಸಹ ನಿಮ್ಮಷ್ಟೇ ಗೊತ್ತಿರೋದು. ಬೇರೆ ಟ್ರಿಕ್ಸ್ ಹೆಂಗಪ್ಪ? ಬೇರೆ ಎರಡು ಮೊಬೈಲ್ ಇಡಬೇಕಷ್ಟೇ ಬ್ರದರ್, ಅಶ್ವತ್ಥಾಮ ಬ್ರದರ್, ಎರಡೆರಡು ಮೊಬೈಲ್ ಇಡಬೇಕಷ್ಟೇ ಅಂತ. ಇಲ್ಲ ಅಂದ್ರೆ ಸಪೋರ್ಟ್ I D ಮುಖಾಂತರ ಬಂದ್ರೆ. ಅಶ್ವತ್ಥಾಮ ಅಶ್ವತ್ಥಾಮ ವಿಕರ್ಣ ಘೋರ ಮಕರ ದುರ್ಯೋಧನ ವರ್ತಿನಿ ಸೋತ್ತೀರ್ಣ. ಅಶೋಕ್ ನಿಡಿಲ್ ಅವರು ಇದ್ದೀರಾ? ನಿಮ್ಗೋಸ್ಕರ ಒಂದು ಸಾಂಗ್ ಹೇಳಿದೆ. ಹೇ ಇವನ್ಯಾರ ಮಗನೋ ಹಿಂಗವಳೆಲ್ಲ, ಮಹಾಲಕ್ಷ್ಮಿ ರೂಪ ಶೂರಾಯಿ ಭೂಪ, ಕಣ್ಮುಂದೆ ಸೆಳ್ಕೊಂಡೆ ಹಾ, ಮನಸ್ಸಿಂದ ಇವನಿಂದ ರಾತ್ರಿ ತೊಟ್ಲಾಯ್ತು, ಇದೀಗ ಇವನಿಂದ.
ಬನ್ನಿ ಬನ್ನಿ, ನಿಮಗೆ ನಾನೊಂದು ಸುತ್ತಮುತ್ತಲಿನ ಪರಿಸರ ತೋರಿಸ್ತೀನಿ. ಅಮ್ಮ, ಬ್ಯೂಟಿಫುಲ್. ನನ್ನ ಮೆಸೇಜ್ ಕಾಣ್ತಾ ಇಲ್ಲ ಕಮ್ ಹಾಗೆ ನೀವು ಹೇಳಿದ್ದೆ ಮೋಸ್ಟ್ಲಿ ಎರಡನೇ. ಹ್ಞೂ, ಇವಾಗ ಬಂತು. ಅಶೋಕ್ ಕೊಟ್ಟೆ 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 ಬ್ರದರ್, ಅಶೋಕ್ ನಿಡಿಲಿಗೆ ಬ್ಲೂ ಕೊಟ್ಟೆ. ಅವರು ಇಲ್ಲ ಕಾಣಿಸುತ್ತೆ, ಹೋದ್ರು. ಇಲ್ಲಿ ನೋಡಿ, ಎರಡು ಮಾವಿನಕಾಯಿ ಸಿಕ್ಕಿತ್ತು. ಇದಕ್ಕೆ ಉಪ್ಪು ಹಾಕಿ ತಿಂದ್ರೆ ಆಹಾ. ಇನ್ನೊಂದು ವಿಷಯ ಎಂತ ಗೊತ್ತುಂಟ? ಮಳೆಗಾಲ ಟೈಮಲ್ಲೆಲ್ಲ ಮಾವಿನಕಾಯಿ ಮತ್ತು ಉಪ್ಪು ಮೆಣಸು ಅದು ಫೇಸ್ಬುಕ್ಕಲ್ಲೆಲ್ಲ ಬರ್ತದಲ್ಲ, ಅದನ್ನ ನೋಡುವಾಗ ಆಸೆ ಆಗ್ತದೆ. ಈಗ ಆ ಸಂದರ್ಭ ಬಂದಾಗ ಅದನ್ನು ತಿನ್ನುವಾಗ ಆ ಮೂಡಿರೋದಿಲ್ಲ. ಅದು ಯಾಕೆ ಮಾರ್ರೆ, ಸ್ವಲ್ಪ ಹೇಳಿ. ಆಗಿನ ಆಗಿದ್ದ ಆಗಿನ ಮನಸ್ಥಿತಿ ಈಗ ಇರೋದಿಲ್ಲ. ಪ್ರಪಂಚ ಜಗತ್ತು ಬೆಳೀತಾ ಇರುತ್ತೆ, ಬದಲಾಗ್ತಾ ಇರುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ ಅಲ್ವಾ?
ಹ್ಮ್. ಮಾವಿನಕಾಯಿ ಹೇಗೆ ಹುಳಿ ಇರುತ್ತೋ, ಸ್ವಲ್ಪ ಟೈಮ್ ಆದಮೇಲೆ ಅದು ಒಣಗ್ತಾ ಮತ್ತೆ ಮಾವಿನ ಹಣ್ಣಾಗುತ್ತೆ. ಆವಾಗ ಸಿಹಿ ಅದೆಲ್ಲಿಂದ ಬರುತ್ತೋ? ಮಾವಿನ ಹಣ್ಣು, ಮಾವಿನಕಾಯಿ ಹಣ್ಣಾಗುವ ಮೊದಲು ಆ ಸಿಹಿ ಅದೆಲ್ಲಿ ಅಡಗಿರುತ್ತೆ? ಸಕ್ಕರೆ ಅಂಶ ಮಾವಿನ ಇದರಲ್ಲಿ ಬಿಡುಗಡೆ ಆಗುತ್ತೆ. ಅದು ಕೆಮಿಕಲ್ ರಿಯಾಕ್ಷನ್ ಮುಖಾಂತರ ನಡೀತದೆ. ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇದೆ. ಅದೇನು ಹೇಗೆ ಅಂತ ನನಗೆ ಪೂರ್ತಿ ಮಾಹಿತಿ ಇಲ್ಲ. ಇದುವೇ ಅಲ್ವಾ ಸೃಷ್ಟಿ, ಪ್ರಕೃತಿಯ ಜಾದು. ಪ್ರಕೃತಿ ಏನು ಬೇಕಾದ್ರೂ ಮಾಡುತ್ತೆ. ಅಂತೂ ಮನೆಗೆ ರೀಚ್ ಆದೆ, ಮೋಟ್ರ್ ಆಫ್ ಮಾಡಿ. ಮತ್ತೆ ಮೆಣಸು, ಉಪ್ಪು. ಹ್ಮ್, ಹುಳಿ ಹುಳಿ. ಹ್ಮ್ ಆ ನೀವು ಸಹ ಉಪ್ಪು ಮೆಣಸು ಹಾಕಿ ಜಬರ್ದಸ್ತ್ ಆಗಿ ತಿನ್ನಿ, ಆಯ್ತಾ?
ಗ್ರಾಮೀಣ ಭಾಗದ ಕರಾವಳಿಯ ಅಡಿಕೆ ಬೆಳೆಗಾರರು ಅವರ ಜನಜೀವನ ಹೇಗಿರುತ್ತೆ ಅಂತ ನಾನು ತೋರಿಸಿದ್ದೆ. ಸುತ್ತ ಆ, ಅಡಿಕೆ ಗಿಡಗಳು, ಮಾವಿನಕಾಯಿ ಹೇಗೆ ಬಿದ್ದಿರ್ತದೆ, ಮಾವಿನಕಾಯಿ ಹೇಗೆ ಬಿದ್ದಿರ್ತದೆ, ಆಮೇಲೆ ಮಾವಿನಕಾಯಿಗೆ ಉಪ್ಪು ಹಾಕಿ ಅಂತ ವಿಡಿಯೋ ಮಾಡಿದ್ದೆ. ಯಾರ್ಯಾರೋ ಒಬ್ರು ಇದ್ದಾರೆ ವಿಡಿಯೋ ಇದು ಹೈಡಲ್ಲಿ ಎಲ್ಲ ಕಾಣಿಸ್ತಾ ತೋರಿಸಿದ್ದೀನಿ. ನನ್ನೂರು, ನನ್ನ ಕರಾವಳಿಯ ಸೊಗಡು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿ, ಮಾವಿನಕಾಯಿ ತೋಟಕ್ಕೆ ಹೋದ್ದಕ್ಕೆ ಮಾವಿನಕಾಯಿ ಸಿಕ್ಕಿತ್ತು ನೋಡಿ. ಮೋಟ್ರ್ ಆಫ್ ಮಾಡ್ ಮಾಡ್ಲಿಕ್ಕೆ ಹೋದ್ದಕ್ಕೆ ಉಪ್ಪು ಮೆಣಸು ಹಾಕಿ ತಿಂತಾ ಇದ್ದೇನೆ. ಬನ್ನಿ, ನೀವು ಸಹ ಬನ್ನಿ, ನಾವು ನೀವೆಲ್ಲ ಸೇರಿ ಒಟ್ಟಿಗೆ ಇಂಥದ್ದು ಒಂದು ಸೊಗಡನ್ನು ಅನುಭವಿಸೋಣ. ಈ ಲೈವ್ಗೆ ಬಂದಂತ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಹೋಗೋ ಮುಂಚೆ ಒಂದು ಮಾತು, ಪುಸ್ತಕದೊಳಗಿನ ಜ್ಞಾನ ಪುಸ್ತಕ ಓದುವಾಗ ನಮ್ಮ ಬದುಕಿಗೆ ಹೇಗೆ ಮೌಲ್ಯವನ್ನು ನೀಡುತ್ತೋ ಅದೇ ರೀತಿ ನಮ್ಮ ಕ್ರಿಯಾ ಚಟುವಟಿಕೆಗಳ ಮೂಲಕ ನಾವು ಅರಿತುಕೊಳ್ಳುವ ಕ್ರಿಯಾತ್ಮಕ ಜ್ಞಾನ ನಮ್ಮ ಅನುಭವವನ್ನು ಹೆಚ್ಚಿಸುವುದರ ಜೊತೆಗೆ ನಮ್ಮ ಬದುಕಿನ ಬಣ್ಣಗಳಿಗೆ ಹೊಸತನದ ಬಣ್ಣವನ್ನು ತುಂಬಿ ಬದುಕನ್ನು ಕಲರ್ಫುಲ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಂದಂಥ ಎಲ್ಲ ರಾಜರಾಣಿಯರಿಗೆ ಅನಂತ ಅನಂತ ಧನ್ಯವಾದಗಳು. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಬೆಂಬಲ ಸದಾ ಇರಲಿ ಅಂತ ನಾನು ಪ್ರಾರ್ಥಿಸ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ರಿಗೂ thank you very much, ಧನ್ಯವಾದ.